ಬಹುಶಃ ವಿಷ್ಣುವರ್ಧನ್ ಅವರಿಗೆ ಆದಷ್ಟು ಅನ್ಯಾಯ ಭಾರತೀಯ ಚಿತ್ರರಂಗದಲ್ಲಿ ಯಾವ ಕಲಾವಿದನಿಗೂ ಆಗಿಲ್ಲ. 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ Kannada ಚಿತ್ರರಂಗದ ಮೇರು ನಟನಾಗಿ ಬೆಳೆದು ಹೆಮ್ಮರವಾಗಿ ಚಿತ್ರರಂಗವನ್ನೇ ನಂಬಿಕೊಂಡಿದ್ದ ಸಾವಿರಾರು ಜನರಿಗೆ ನೆರಳಾಗಿದ್ದ ಈ ಅಪರೂಪದ ವ್ಯಕ್ತಿಗೆ ಸಿಗಬೇಕಾದ ಸ್ಥಾನಮಾನಗಳು ಇಂದಿಗೂ ಸಿಕ್ಕಿಲ್ಲ. ಇದು ಮತ್ತೊಮ್ಮೆ ಸಾಬೀತಾಗಿದೆ. ಇದೀಗ ಘೋಷಣೆಯಾಗಿರುವ ಪದ್ಮ ಪ್ರಶಸ್ತಿಗಳಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸೇರಿದಂತೆ Kannada ದ ಹಲವು ಹಿರಿಯ ಕಲಾವಿದರಿಗೆ ಅನ್ಯಾಯವಾಗಿದೆ. ಇದು ಸಹಜವಾಗಿಯೇ ಕನ್ನಡಾಭಿಮಾನಿಗಳನ್ನ ಕೆರಳಿಸಿದೆ. ವಿಷ್ಣುವರ್ಧನ್ ಅವರು ಲಾಬಿ ನಡೆಸಿದ್ರೆ ಎಷ್ಟೋ ಪ್ರಶಸ್ತಿಗಳನ್ನ ಪಡೆಯಬಹುದಿತ್ತು. ಆದರೆ ವಿಷ್ಣುವರ್ಧನ್ ಆ ಜಯಮಾನದವರಲ್ಲ. ಯಾವತ್ತೂ ಗೌರವವನ್ನ ಕೇಳಿ ಪಡೆಯಲಿಲ್ಲ. ಅವರ ಕಲೆ ಮತ್ತು ಆದರ್ಶದ ಬದುಕಿನ ಮೂಲಕ ಕೋಟ್ಯಾಂತರ ಅಭಿಮಾನಿಗಳ ಮನಸ್ಸಿನಲ್ಲಿ ಜಾಗವನ್ನ ಪಡೆದುಕೊಂಡ್ರು. ಇದು ಎಲ್ಲದಕ್ಕಿಂತ ದೊಡ್ಡ ಪುರಸ್ಕಾರ. ವಿಷ್ಣುವರ್ಧನ್ ಅಗಲಿದಾಗಲೇ ಅವರಿಗೆ ಮರಣೋತ್ತರ ಪದ್ಮಭೂಷಣ ಪ್ರಶಸ್ತಿಗಾಗಿ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಶಿಫಾರಸು ಮಾಡಿತ್ತು ಎನ್ನಲಾಗಿತ್ತು. ಸ್ವತಃ ಮುಖ್ಯಮಂತ್ರಿಗಳ ಸಚಿವಾಲಯದಿಂದಲೇ ಕೇಂದ್ರ ಸರ್ಕಾರಕ್ಕೆ ರಾಜ್ಯದ ಪರವಾದ ಶಿಫಾರಸು ಪತ್ರ ರವಾನೆಯಾಗಿದೆ ಎಂದು ವರದಿಯಾಗಿತ್ತು. Kannada ಚಿತ್ರರಂಗದಲ್ಲಿ 200 ಚಿತ್ರಗಳಲ್ಲಿ ಅಭಿನಯಿಸಿರುವ ವಿಷ್ಣುವರ್ಧನ್ ಅವರು ಇತ್ತೀಚೆಗಷ್ಟೇ ನಿಧನರಾಗಿದ್ದು, ಅವರೊಬ್ಬ ಅಭಿಜಾತ ಕಲಾವಿದ. ಈಗಾಗಲೇ 10 ಹಲವು ಪ್ರಶಸ್ತಿ ಸನ್ಮಾನಗಳು ಇವರನ್ನ ಹುಡುಕಿಕೊಂಡು ಬಂದಿದ್ದು, ಅಭಿನಯ ಕಲೆಯಲ್ಲಿ ಉತ್ತುಂಗಕ್ಕೇರಿದ್ರು. ಇವರಿಗೆ ಮರಣೋತ್ತರ ಪದ್ಮಭೂಷಣ ಪ್ರಶಸ್ತಿಯನ್ನ ನೀಡಬಹುದಾಗಿದೆ ಎಂದು ಪತ್ರದ ಸಾರಾಂಶವಾಗಿತ್ತು ಎಂದು ಸುದ್ದಿಯಾಗಿತ್ತು. ಆದರೆ ಇವೆಲ್ಲ ನಡೆದು ಸುಮಾರು 13 ವರ್ಷಗಳು ಉರುಳಿ ಹೋದ್ರೂ ಕೂಡ ಸಾಹಸ ಸಿಂಹ ಅಭಿಮಾನಿಗಳ ಕನಸು ಮಾತ್ರ ಹಾಗೆಯೇ ಉಳಿದು ಹೋಗಿದೆ. 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಾಯಕ ನಟರಾಗಿ ಅಭಿನಯಿಸಿರುವುದು ಸಣ್ಣ ವಿಷಯವಲ್ಲ. ಇವರು ನಟಿಸಿದ ಬಹುತೇಕ ಸಿನಿಮಾಗಳು ಸಾಮಾಜಿಕ ಸಂದೇಶ ನೀಡುವಂತಾಗಿದ್ವು. ಆ ಅಪ್ರತಿಮ ಕಲಾವಿದನಿಗೆ ಸರ್ಕಾರದಿಂದ ಸಂದಬೇಕಿದ್ದ ಅನೇಕ ಮಾನ ಸನ್ಮಾನಗಳು ಸಿಗಲೇ ಇಲ್ಲ. ಇಂತಹ ಒಬ್ಬ ಕಲಾವಿದ ಬೇರೆ ಭಾಷೆಯಲ್ಲಿ ಇದ್ದಿದ್ರೆ ಅವರ ಸ್ಥಾನಮಾನವೇ ಬೇರೆಯ ಲೆವೆಲ್ನಲ್ಲಿ ಇರ್ತಾ ಇತ್ತು. ಈ ಮರೆಯದ ಮಾಣಿಕ್ಯನನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕಡೆಗಣಿಸಿದ್ವು ಎನ್ನುವುದಂತೂ 100ಕ್ಕೆ 100ರಷ್ಟು ಸತ್ಯ. ಇದು ಕೇವಲ ವಿಷ್ಣುವರ್ಧನ್ ಅವರನ್ನ ಕಡೆಗಣಿಸಿದ್ದಂತಿಲ್ಲ, Kannada ಚಿತ್ರರಂಗವನ್ನ, Kannada ಭಾಷೆಯನ್ನ ಕಡೆಗಣಿಸಿದಂತೆಯೇ ಎಂದ್ರೂ ತಪ್ಪಾಗಲಾರದು. 2024ರಲ್ಲಿ 132 ಪದ್ಮ ಪ್ರಶಸ್ತಿಗಳನ್ನ ಪ್ರದಾನ ಮಾಡಲು ಅನುಮೋದನೆ ನೀಡಲಾಗಿದೆ. ಈ ಪಟ್ಟಿಯಲ್ಲಿ 5 ಪದ್ಮವಿಭೂಷಣ, 17 ಪದ್ಮಭೂಷಣ ಮತ್ತು 110 ಪದ್ಮಶ್ರೀ ಪ್ರಶಸ್ತಿಗಳು ಸೇರಿವೆ. ಪ್ರಶಸ್ತಿ ಪುರಸ್ಕೃತರಲ್ಲಿ 30 ಮಹಿಳೆಯರು ಮತ್ತು ಪಟ್ಟಿಯಲ್ಲಿ ವಿದೇಶಿ ವರ್ಗದಿಂದ 8 ವ್ಯಕ್ತಿಗಳು ಮತ್ತು 9 ಮರಣೋತ್ತರ ಪ್ರಶಸ್ತಿ ಪುರಸ್ಕೃತರು ಸೇರಿದ್ದಾರೆ. ಚಿತ್ರರಂಗದ ಪೈಕಿ ಮೆಗಾಸ್ಟಾರ್ ಕೆ ಚಿರಂಜೀವಿ, ವೈಜಯಂತಿ ಮಾಲಾ ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಹಿಂದಿಯ ಹಿರಿಯ ನಟ ಮಿಥುನ್ ಚಕ್ರವರ್ತಿ ಪದ್ಮಭೂಷಣ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ.
ತಮಿಳು ನಟ ವಿಜಯಕಾಂತ್ಗೆ ಮರಣೋತ್ತರ ಪದ್ಮಭೂಷಣ ಪ್ರಶಸ್ತಿ ಘೋಷಣೆಯನ್ನ ಮಾಡಲಾಗಿದೆ. ಆದರೆ ಕನ್ನಡದ ಕಲಾ ಕಣ್ಮಣಿಗಳು ಮಾತ್ರ ಅದ್ಯಾಕೋ ಯಾರಿಗೂ ಕಾಣ್ತಾ ಇಲ್ಲ. ವಿಷ್ಣುವರ್ಧನ್ ಅವರಂತಹ ಮಹಾನ್ ಕಲಾವಿದನಿಗೆ ಈ ಬಾರಿಯಾದರೂ ಮರಣೋತ್ತರ ಪದ್ಮ ಪ್ರಶಸ್ತಿ ಸಿಗುವ ನಿರೀಕ್ಷೆ ಹುಸಿಯಾಗಿದೆ. ಹಿಂದಿ, ತಮಿಳು, ತೆಲುಗು ಚಿತ್ರರಂಗದ ಕಲಾವಿದರಿಗೆ ಪದ್ಮ ಪ್ರಶಸ್ತಿಗಳು ಹುಡುಕಿಕೊಂಡು ಬಂದಿವೆ. ಅಮಿತಾಬ್ ಬಚ್ಚನ್, ಶಾರುಖ್ ಖಾನ್, ಅಮೀರ್ ಖಾನ್, ರಜನಿಕಾಂತ್, ಕಮಲ್ ಹಾಸನ್, ಇದೀಗ ಚಿರಂಜೀವಿ ಸೇರಿದಂತೆ ಹಲವು ಸೂಪರ್ ಸ್ಟಾರ್ಗಳಿಗೆ ಪ್ರಶಸ್ತಿಗಳು ಸಿಕ್ಕಿವೆ. ಮೂರುವರೆಗಳ ದಶಕಗಳ ಕಾಲ Kannada ಸಿನಿಮಾರಂಗದಲ್ಲಿ ದುಡಿದಿರುವ ವಿಷ್ಣುವರ್ಧನ್ ಅವರಿಗೆ ಈ ಪ್ರಶಸ್ತಿಗಳು ಸಿಕ್ಕು ದಶಕಗಳೇ ಕಳೆಯಬೇಕಿತ್ತು. ಆದರೆ ಇಂದಿಗೂ ಕೂಡ ಅದು ಕನಸಾಗಿಯೇ ಉಳಿದಿದೆ. Karnataka ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು Kannada ಸಂಘಗಳು ಇನ್ನಾದರೂ ಸರ್ಕಾರವನ್ನ ಒತ್ತಾಯಿಸಬೇಕಿದೆ. ಎಂದೋ ಒಂದು ದಿನ ಈ ಗೌರವ ಅಭಿನವ ಭಾರ್ಗವನಿಗೆ ಸಿಗಬಹುದು. P Kumar, entertainment bureau, Praja Marga news.
Praja Marga news, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.